R C B fans, R C B team ಬಗ್ಗೆ ಬಿಗ್ಗೆಸ್ಟ್ ರಾಕಿಂಗ್ ಅಪ್ಡೇಟ್ಸ್ ಇದ್ದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ R C B fans dance ಮಾಡೋದು guarantee. So R C B fans ready ಇದ್ದೀರಾ? ಸೊ ರೆಡಿ ಇದ್ರೆ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ rcb ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೇನೆ. So straight away first update. So ಸಾಕಷ್ಟು R C B fans question ನ ಕೇಳ್ತಾ ಇದ್ರು, ಕಮೆಂಟ್ಸ್ ನ ಮಾಡ್ತಾ ಇದ್ರು. ಏನಪ್ಪಾ ಅಂದ್ರೆ ನಮ್ಮ ಬ್ಲಾಕ್ ಡ್ರ್ಯಾಗನ್ romario shepherd ಅವರ ಬಗ್ಗೆ ಅಪ್ಡೇಟ್ ಕೊಡಿ. ಶೆಫರ್ಡ್ rcb ಟೀಮ್ಗೆ ಯಾವಾಗ ಜಾಯಿನ್ ಆಗ್ತಾರೆ ಅಂತೇಳಿ ಸಾಕಷ್ಟು R C B fans question ಆಗಿ ಕೇಳ್ತಾ ಇದ್ರು. ಸೊ ಶೆಫರ್ಡ್ ಅವರ ಬಗ್ಗೆ ಹೇಳ್ಬೇಕಾದ್ರೆ I P L ಅಲ್ಲಿ ಅಂತ ಪರಿ ಹೇಳೋ ಹೇಳಿಕೊಳ್ಳೋ ಹಾಗೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಆದ್ರೆ ಆ ಒಂದು match against C S K ವಿರುದ್ಧ ಗೇಮ್ ಚೇಂಜಿಂಗ್ ನಾಕು. ಸೊ ಆ ಒಂದು ನಾಕು ಸಾಕು rcb ಫ್ಯಾನ್ಸ್ಗೆ ಅವ್ರನ್ನ ಮೈಂಡ್ ಇಟ್ಕೊಳ್ಳೋಕೆ. ಸೊ ಅಂತ ಒಂದು ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಸೊ ಆ ಒಂದು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಸಾಕಷ್ಟು rcb fans ಶೆಫರ್ಡ್ಗೆ ಸೊ ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ನೋಡ್ತಾ ಇದ್ದಾರೆ. ಸೊ ಸಾಕಷ್ಟು R C B fans question ಕೇಳ್ತಾ ಇದ್ರು. ಸೊ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ Romario Shepherd already R C B camp ಗೆ ನಿನ್ನೆ ನೈಟ್ ಜಾಯಿನ್ ಆಗಿದ್ದಾರೆ. ಸೊ ಮತ್ತೇನು ಬೇಕು ಗುರು rcb ಫ್ಯಾನ್ಸ್ ಗೆ ಇಂತ ಒಂದು ಅಪ್ಡೇಟ್. ಸೊ ಪ್ರತಿಯೊಬ್ಬ rcb fans ಶೆಫರ್ಡ್ಗೆ ಒಂದು ಫೈರ್ ಸಿಂಬಲ್ ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಗೆ ಫೈರ್ ಹಚ್ಚಿರ್ಬೇಕು. ನೆಕ್ಸ್ಟ್ ಅಪ್ಡೇಟ್, ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು Jacob Bethell already R C B camp ಗೆ ನಿನ್ನೆ ಜಾಯಿನ್ ಆಗಿದ್ದಾರೆ. ಸೊ ಜಾಯಿನ್ ಆಗಿರುವಂತಹ ಫೋಟೋಸ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದ್ದೇನೆ. ಸೊ ಪ್ರತಿಯೊಬ್ಬ rcb fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಹೋಗಿ ಈಗಲೇ ಜಾಯ್ನ್ ಆಗಿ. ಸೊ ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಇಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು Jacob Bethell already R C B camp ಗೆ ಜಾಯ್ನ್ ಆಗಿದ್ದಾರೆ. ಆದ್ರೆ ಆಕ್ಚುಲಿ ಆ ಒಂದು ಫ್ಲೈಟ್ ಅಲ್ಲಿ ಫಿಲ್ ಸಾಲ್ಟರ್ ಬರಬೇಕಾಗಿತ್ತು. ಬಟ್ ಒಂದು ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದೆ, ಫಿಲ್ ಸಾಲ್ಟರ್ ಇನ್ನು rcb ಗೆ ಜಾಯಿನ್ ಆಗಿಲ್ಲ. ಬಟ್ ಇನ್ನೊಂದು ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದೆ, ಸೊ ಫಿಲ್ ಸಾಲ್ಟರ್ ಆಲ್ರೆಡಿ rcb camp ಗೆ ಜಾಯಿನ್ ಆಗಿದ್ದಾರೆ ಅಂತೇಳಿ. ಬಟ್ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಇವತ್ತು ಬರುತ್ತೆ. ಯಾಕೆಂದ್ರೆ rcb ಎಲ್ಲಾ ಪ್ಲೇಯರ್ಸ್ ಸೇರಿ ಇವತ್ತು ಟ್ರೈನಿಂಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಟ್ರೈನಿಂಗ್ ಮಾಡುವಂತಹ ವಿಡಿಯೋಸ್, ಫೋಟೋಸ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಈಗಲೇ rcb fans join ಆಗಿ, ಮಿಸ್ ಮಾತ್ರ ಆಗಕ್ ಹೋಗಬೇಡಿ ಗುರು. ಸೊ ಬಿಗ್ ಅಪ್ಡೇಟ್ ಬರುತ್ತೆ. ನೆಕ್ಸ್ಟ್ ಅಪ್ಡೇಟ್ ಬೆತೆಲ್ ಅವರ ಬಗ್ಗೆ. ಬೆತೆಲ್ rcb ಪರ ಕೇವಲ ಎರಡೇ ಎರಡು ಮ್ಯಾಚ್ ಅನ್ನು ಆಡ್ತಾ ಇದ್ದಾರೆ. ಅಗೇನೆಸ್ಟ್ ಕೆ ಕೆ ಆರ್ ವಿರುದ್ಧ ಮತ್ತು against S R H match ನ ವಿರುದ್ಧ. ಈ ಎರಡು ಮ್ಯಾಚ್ ಅನ್ನು ಆಡಿ ಬೆತೆಲು ಸ್ಟ್ರೈಟ್ ಅವೇ ಇಂಗ್ಲೆಂಡ್ಗೆ ಫ್ಲೈ ಆಗ್ತಾ ಇದ್ದಾರೆ. ಬಿಫೋರ್ ಆ ಒಂದು match against L S G, ಈ ಒಂದು ಮ್ಯಾಚ್ ಗಿಂತ ಮುಂಚೆ ಜಾಕೋಬ್ ಬೆತೆಲು ಇಂಗ್ಲೆಂಡ್ಗೆ ಫ್ಲೈ ಆಗ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ rcb fans ನಿಮ್ಮ ಪ್ರಕಾರ ಜಾಕೋಬ್ ಬೆಥೆಲ್ ಅವರ ಪ್ಲೇಸ್ ಗೆ ಯಾವ ಪ್ಲೇಯರ್ ರೀಪ್ಲೇಸ್ಮೆಂಟ್ ಮಾಡಬೇಕು? ಪ್ರತಿಯೊಬ್ಬ rcb ಫ್ಯಾನ್ಸ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಜಾಶ್ ಹೆಜಲ್ವುಡ್ ಅವರ ಬಗ್ಗೆ. ಹೆಜಲ್ವುಡ್ ಗೆ ನಿನ್ನೆ ಆ ಒಂದು ಫಿಟ್ನೆಸ್ ಟೆಸ್ಟ್ ಇತ್ತು. ಆ ಒಂದು ಟೆಸ್ಟ್ ರಿಪೋರ್ಟ್ ಏನಾಗಿದೆ ಗೊತ್ತಿಲ್ಲ, ಅದು ಇವತ್ತು ಕ್ಲಾರಿಟಿ ಬರುತ್ತೆ. ಸೊ ಫಿಂಗರ್ ಕ್ರಾಸ್ ಆಗ್ತಾ ಇದೆ, ಹೆಜಲ್ವುಡ್ ಗೆ ಒಂದು ಪಾಸಿಟಿವ್ ನ್ಯೂಸ್ ಬರ್ಲಿ ಅಂತೇಳಿ. ಬಟ್ ಅವರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ rcb ಫ್ಯಾನ್ಸ್ ತಪ್ಪದೆ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್, ಕೆಲವೊಂದು I P L franchise ದವರು ಸೌತ್ ಆಫ್ರಿಕಾ cricket ಮ್ಯಾನೇಜ್ಮೆಂಟ್ ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರಂತೆ. ಏನಪ್ಪಾ ಅಂದ್ರೆ ಸೌತ್ ಆಫ್ರಿಕಾ ಪ್ಲೇಯರ್ಸ್ ಗೆ I P L twenty twenty five final match ಆಡೋಕೆ ಬಿಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಬಟ್ ಸೌತ್ ಆಫ್ರಿಕಾ ಮ್ಯಾನೇಜ್ಮೆಂಟ್ ಎಷ್ಟರ ಮಟ್ಟಿಗೆ ಅಗ್ರಿ ಮಾಡ್ತಾ ಅಂತೇಳಿ ನಮಗೆ ಮುಂದೆ ಆ ಒಂದು ಅಪ್ಡೇಟ್ ಬರುತ್ತೆ. ಸೊ I P L fans ನೀವೇನಂತೀರಾ? So South Africa cricket management so ಆ ಒಂದು ಪ್ಲೇಯರ್ಸ್ಗೆ I P L twenty twenty five final match ಆಡೋಕೆ ಬಿಡ್ತಾರಾ ಅಥವಾ ಇಲ್ಲ? ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಮಾಡಿ. Next update, if suppose South Africa cricket management ಈ ಒಂದು ಆಡೋಕೆ ಬಿಟ್ರೆ ಶೋರ್ಲಿ ಲುಂಗಿ ಎಂಗಿಡಿಯವರು ಡೆಫಿನೆಟ್ ಆಗಿ ಸೊ ಪ್ಲೇ ಆಫ್ ಅಲ್ಲಿ ಅವೈಲೇಬಲ್ ಇರ್ತಾರೆ. ಬಟ್ ನೋಡೋಣ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ ಇಲ್ಲಿ ಜಾಫ್ರಾ ಆರ್ಚರ್, ಸ್ಯಾಮ್ ಕರನ್ ಮತ್ತು ಜಿಮ್ಮಿ ಓವರ್ಟನ್ so rest of the I P L twenty twenty five ಆಡ್ತಾ ಇಲ್ಲ. ನೆಕ್ಸ್ಟ್ ಫೈನಲ್ ಶಾಕಿಂಗ್ ಅಪ್ಡೇಟ್ ಏನಪ್ಪ ಅಂದ್ರೆ ನಿನ್ನೆ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ಮುಸ್ತಫಿಜುರ್ ರೆಹಮಾನ್ಗೆ ಆಸ್ ಎ ರಿಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಪಿಕ್ ಮಾಡಿದರೆ. ಆದ್ರೆ ಮುಸ್ತಫಿಜುರ್ ರೆಹಮಾನ್ I P L ಆಡ್ತಾ ಇಲ್ಲ. ಅವರು ಸ್ಟ್ರೈಟ್ ಅವೇ ನಿನ್ನೆ ದುಬೈಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ಬಾಂಗ್ಲಾದೇಶ್ ವರ್ಸಸ್ ಯು ಎ ಇ ಆ ಒಂದು ಟಿ ಟ್ವೆಂಟಿ ಸೀರೀಸ್ ಇದೆ. ಆ ಒಂದು ಸೀರೀಸ್ ಆಡೋಕೆ ಮುಸ್ತಫಿಜುರ್ ರೆಹಮಾನ್ ಅವರು I P L ಬಿಟ್ಟು ದುಬೈಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ರಿಪೋರ್ಟ್ ನ ಪ್ರಕಾರ ಇಲ್ಲಿ ಬಾಂಗ್ಲಾದೇಶ ಸೊ I P L ಆಡೋಕೆ ಎನ್ ಒ ಸಿ ಕೊಟ್ಟಿಲ್ಲಂತೆ ಗುರು. ಸೊ ಆ ಒಂದು ರೀಸನ್ ಮೇಲೆ ಮುಸ್ತಫಿಜುರ್ ರೆಹಮಾನ್ ಅವರು ದುಬೈಗೆ ಎಂಟ್ರಿ ಕೊಟ್ಟಿದ್ದಾರೆ. ನೋಡ್ಬೇಕು ಡೆಲ್ಲಿ ಕ್ಯಾಪಿಟಲ್ಸ್ ಯಾವ ರೀತಿ ನಿರ್ಧಾರ ಮಾಡುತ್ತೆ ಅಂತೇಳಿ. ಸೊ ಇದು ಗುರು ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಸ್ವಲ್ಪ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸೊ ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.